ತಾಲೂಕಿನ ಆಗತ್ತೂರು ಗ್ರಾಮದಲ್ಲಿ ಕಳೆದ 10 ವರ್ಷಗಳ ಹಿಂದೆ ಗಾಣಿಗ ಜನಾಂಗಕ್ಕೆ ಸಮುದಾಯ ಭವನ ನಿರ್ಮಾಣಕ್ಕೆ ಮಂಜೂರಾಗಿದ್ದ ಅನುದಾನವನ್ನು ಯಾವುದೇ ಕಾಮಗಾರಿ ನಡೆಸದೆ ಕಾಮಗಾರಿ ಪೂರ್ಣಗೊಂಡಿರುವ ನಕಲಿ ದಾಖಲೆ ಸೃಷ್ಟಿಸಿ ಗ್ರಾಮದ ಕೆಇಬಿ ಹಂಗಾಮಿ ಗುತ್ತಿಗೆ ನೌಕರ ಅಂಕಪ್ಪ ಅನುದಾನ ದುರ್ಬಳಕೆ ಮಾಡಿದ್ದಾರೆ ಎಂದು ಸಮಾಜ ರಕ್ಷಣಾ ವೇದಿಕೆ ತಾಲೂಕು ಕಾರ್ಯದರ್ಶಿ ಡಾಕ್ಟರ್ ಪಿ ಜವರನಾಯಕ ಆರೋಪಿಸಿದ್ದಾರೆ.
ವಿಶೇಷಚೇತನ ಕಲಾವಿದರು, ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರು, ಸರಗೂರು ತಾಲೂಕು ಆಗತ್ತೂರು ಗ್ರಾಮ. ಯಾಕಂದರೆ ಈಗ ಒಂದು 2-3 ದಿನದೇ ನಮ್ಮ ಆಗತ್ತೂರು ಗ್ರಾಮದಲ್ಲಿ ಸರ್ಕಾರದಿಂದ ಆಗಿರ್ತಕ್ಕಂಥ ಕೆಲವು ಅಕ್ರಮಗಳ ಅನುದಾನ ಅಕ್ರಮಗಳು ನಡೆದಿದ್ದು, ಈ ವಿಚಾರವಾಗಿ ಮಾಧ್ಯಮದಲ್ಲೂ ಕೂಡ ಜನಮಿತ್ರ ಪತ್ರಿಕೆಯಲ್ಲಿ ಬಂದಿತ್ತು. ಆ ವಿಚಾರವಾಗಿ ಈ ದಿನ ಅವರು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ಆದ್ದರಿಂದ 2015-16ನೇ ಸಾಲಿನಲ್ಲಿ ನಮ್ಮ ಆಗತ್ತೂರು ಗ್ರಾಮಕ್ಕೆ ಮಾನ್ಯ ದಿವಂಗತ ಚಿಕ್ಕಮಾದು ಸಾಹೇಬ್ರವರು ಹಿಂದುಳಿದ ಸಮಾಜ ಒಂದು ಗಾಣಿಗ ಸಮುದಾಯಕ್ಕೆ ಸಮುದಾಯ ಭವನ ನಿರ್ಮಾಣಕ್ಕಾಗಿ ಅವ್ರ ಸಾಲಿನಲ್ಲಿ ಒಂದು 2.5 ಲಕ್ಷ ಅನುದಾನ ಬಿಡುಗಡೆ ಮಾಡಿದರು. ಆದರೆ 10 ವರ್ಷ ಕಳೆದಿದೆ. ನಾವು ವಿಚಾರ ಮಾಡಿದಾಗ ಅಲ್ಲಿ ಸಮುದಾಯ ಭವನ ನಿರ್ಮಾಣವಾಗಿಲ್ಲ. ಆದರೆ ಕೆಲವು ನಮ್ಮೂರಿನ ಕೆಲವು ಕಿಡಿಗೇಡಿಗಳು ಅಂತ ಹೇಳ್ಬೋದು, ಸರ್ಕಾರದ ಅನುದಾನವನ್ನು ಅವ್ರು ದುರ್ಬಳಕೆ ಮಾಡಿಕೊಂಡು ಒಂದು ಖಾಲಿ ನಿವೇಶನ ಇದೆ, ಅಲ್ಲಿ ಸಮುದಾಯ ಭವನ ನಿರ್ಮಾಣ ಆಗಿದೆ ಅಂತೇಳಿ ಗಾಣಿಗ ಸಮುದಾಯಕ್ಕೆ ಒಂದು ಮೋಸ ಮಾಡಿದ್ದಾರೆ, ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಆದ್ದರಿಂದ ಈ ವಿಚಾರವಾಗಿ ನಾವು ಹಲವಾರು ಬಾರಿ ಮಾನ್ಯ ಶಾಸಕರಿಗೂ ಈ ವಿಚಾರವಾಗಿ ನಾನು ವಾಟ್ಸಪ್ ಮುಖೇನ ಅವ್ರಿಗೂ ಕೂಡ ದೂರು ಸಲ್ಲಿಸಿದ್ದೇನೆ. ಹಾಗೆ ಅದರಿಂದ ದಯಮಾಡಿ ಈ ಕೂಡಲೇ ಆ ನಮ್ಮ ಆಗತ್ತೂರು ಗ್ರಾಮಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಭೇಟಿ ನೀಡಿ ಆ ಗ್ರಾಮದಲ್ಲಿರ್ತಕ್ಕಂಥ ಆ ಸಮುದಾಯದ ಜಾಗದಲ್ಲಿ ಸಮುದಾಯ ನಿರ್ಮಾಣ ಆಗಿದೆ ಅಂತೇಳಿ ಇಲ್ಲದೇ ಇರತಕ್ಕಂಥ ಸಮುದಾಯ ಭವನಕ್ಕೆ ಅಕ್ರಮವಾಗಿ ಸುಳ್ಳು ದಾಖಲೆಗಳ ಸೃಷ್ಟಿಸಿ ಒಂದು ಅನುದಾನ ನಮ್ಮ ಆಗತ್ತೂರು ಗ್ರಾಮದ ಅಂಕನಾಯಕ ಎನ್ನುವರು ಕೆಇಬಿಲಿ ಒಂದು ಗುತ್ತಿಗೆ ನೌಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಒಂದು ನಾವು ಗುತ್ತಿಗೆದಾರನ ಕೇಳಿದಾಗ ಇವರಿಗೆ ಹಣ ನೀಡಿದ್ದೇನೆ ಅಂತ ಹೇಳಿದ್ದಾರೆ. ಅದು ದಯಮಾಡಿ ಈ ಒಂದು ಗಾಣಿಗ ಸಮುದಾಯಕ್ಕೆ ಅನ್ಯಾಯವಾಗಿರ್ತಕ್ಕಂಥ ಈ ವಿಷಯವನ್ನು ಸಂಬಂಧಪಟ್ಟ ಈ ಇಲಾಖೆಯವರು ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಒಂದು ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ನಾನು ಈ ನಮ್ಮ ಜನಮಿತ್ರ ಸುದ್ದಿ ಮಾಧ್ಯಮದ
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹದೇವ ನಾಯಕ ಮಾತನಾಡಿ, ನಮ್ಮೂರಿನ ಗ್ರಾಮ ದೇವತೆ ಶ್ರೀ ಕಾಳಮ್ಮನವರ ಸಮುದಾಯ ಭವನ ನಿರ್ಮಾಣಕ್ಕೆ ಶಾಸಕರು ನೀಡಿರುವ ಅನುದಾನವನ್ನು ಸಹ ಅಂಕಪ್ಪ ತನ್ನ ಸ್ವಂತಕ್ಕೆ ಉಪಯೋಗಿಸಿಕೊಂಡಿದ್ದಾನೆ. ಗಾಣಿಗ ಸಮಾಜದ ಸಮುದಾಯದ ಅಕ್ರಮದ ಬಗ್ಗೆ ಕಳೆದ 1.5 ವರ್ಷಗಳ ಹಿಂದೆ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡಲಾಗಿದ್ದರೂ ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಸರ್, ನನ್ನ ಹೆಸರು ಮಾಧವ ನಾಯ್ಕ ಅಂತೇಳಿ. ನಾನು ಸಾಗರೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಸರ್, ನನ್ನ ಒಂದು ಅನಿಸಿಕೆಗಳನ್ನ ತಮ್ಮ ಒಂದು TV ಮುಂದೆ ಇಡೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಸರ್.
ಸರ್, ನಮ್ಮ ಆಗತ್ತೂರು ಗ್ರಾಮದಲ್ಲಿ 2015 2016ನೇ ಸಾಲಿನಲ್ಲಿ ನಮ್ಮ ಆಗತ್ತೂರು ಗ್ರಾಮಕ್ಕೆ ಗಾಣಿಗ ಸಮಾಜದ ಸಮುದಾಯ ಭವನಕ್ಕೆ ಅಂತೇಳಿ ಹಿಂದೆ ನಮ್ಮ ತಾಲೂಕಿನ ಶಾಸಕರಾಗಿದ್ದಂಥ ದಿವಂಗತ ಶ್ರೀ ಚಿಕ್ಕಮಾದು ಸಾಹೇಬರು ಒಂದು 5 ಲಕ್ಷ ಅನುದಾನ ಕೊಡ್ತೀನಿ ಅಂತ ಹೇಳಿದರು. ಆವಾಗ ನಾವು ಆಯಿತು ಕೊಡಿ ಅಂತ ನಾವು ಕೇಳ್ಕೊಂಡಿದ್ದೆವು. ಆವಾಗ ನೋಡಿದ್ರೆ 2,70,000 ಚಿಲ್ಲರೆ ಆ ಒಂದು ಗಾಣಿಗರ ಸಮುದಾಯ ಭವನಕ್ಕೆ ಬಿಲ್ಲಾಗಿರೋದು ನಮಗೆ ಗೊತ್ತಾಯಿತು ಸರ್. ಆವಾಗ ನಾವು ಅಲ್ಲಿ ಹೋಗಿ ನೋಡಿದ್ರೆ ಅವರು ಗಾಣಿಗ ಸಮುದಾಯದವ್ರು ಕೇಳಿದ್ರೆ ಅವರು ನಮ್ಗೆ ಯಾವುದೇ ಸಮುದಾಯ ಭವನ ಆಗಿಲ್ಲ, ಹಿಂಗೆ ಏನು ಅಂತ ಅವ್ರು ನಮಗೆ ಮಾಹಿತಿ ಹೇಳಿದ್ರು. ನಂತರ ನಾವು ಇದನ್ನ ವಿಚಾರಿಸ್ತಾ ಇರ್ಬೇಕಾದ್ರೆ ಎಲ್ಲಿ ಹೋಯ್ತು ದುಡ್ಡು ಏನು ಇತ್ತು ಅಂತೇಳಿ ನಾವು ಸಂಬಂಧಪಟ್ಟ ಇಲಾಖೆಗಳನ್ನೆಲ್ಲ ವಿಚಾರಿಸಿದಾಗ, ಇಲ್ಲ ಗಾಣಿಗರ ಸಮುದಾಯ ಭವನಕ್ಕೆ ಎಷ್ಟು ಹಾಕಿದ್ದೀನಿ ಅಂತೇಳಿ ಅವತ್ತು ಸಾಹೇಬ್ರು ಹೇಳಿದ್ರು, ಚಿಕ್ಕಮಾದು ಸಾಹೇಬರು. ಈಗ ಎಲ್ಲಿ ಅದು ದುಡ್ಡು ಎಲ್ಲಿ ಅಂತ ಹೇಳಿದಾಗ 2,75,000 ರೂಪಾಯಿ ದುಡ್ಡಾಗಿತ್ತು. ಅದು ಯಾರಿಗಾಗಿದೆ ಏನು ಎಲ್ಲೋಗಿದೆ ಅಂತ ಕೇಳಬೇಕಾದ್ರೆ ಆ ಗುತ್ತಿಗೆದಾರರಂಥ ಪೊನ್ನುಸ್ವಾಮಿ ಅನ್ನೋರ ಅಕೌಂಟ್ ಹೋಗಿತ್ತು. ಆ ಪೊನ್ನುಸ್ವಾಮಿ ಅನ್ನೋರನ್ನ ಈ ಕೆಲಸ ಆಗದೇ ಯಾವ ರೀತಿ ಬಿಲ್ ಆಯಿತು ಏನು ಅಂತ ನಾನು ಕೇಳ್ತಾ ಇರಬೇಕಾದ್ರೆ ಆವಾಗ ಲಾಸ್ಟ್ಗೆ ಆ ಪೊನ್ನುಸ್ವಾಮಿ ಹೇಳಿದ್ರು, ಅಧ್ಯಕ್ಷ ನಿಮ್ಮ ಆಗತ್ತೂರು ಅಂಕನಾಯಕನವ್ರಿಗೆ.